ಶೂರರೇ ಬಾಲ್ಯರಿದ್ರ ಬೀರ್ ದೇವರಿಗೆ ಹಾಂಟಿ ಅಂತೇಳಿ ಕರೆದಾರ.
ಹಾ. ಅಬ್ಬಬ್ಬಬ್ಬಬ್ಬ ಹೋ. ಅವಾಗ ಆ ಶಬ್ದ ಇತ್ತಿಲ್ಲ, ಯಾರಿಗ ಗೊತ್ತಾ? ಈಗೀಗ ಇವ್ರ ಭಯ ಸಿಕ್ಕ ಹಂಗ ಅಲಕತ್ತದ ಅದು.
ಮತ್ಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಅರ್ಪಿಸಿ
ಅರ್ಪಿಸಿ.
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ್ ಹೇಳ್ತಾರಲ್ಲ ಮರಣ್ಣ.
ಏನ್ ಹೇಳ್ತಾರಪ್ಪ ಮಾತಾ?
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಇಲ್ಲ ಇಲ್ಲ.
ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ ಅಂತೇಳಿ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವ್ರು ಈ ಮಾತು ಹೇಳಿದ್ರು.
ಹೌದು, ಈ ಮಾತು ಹೇಳಲ್ರಿ, ಇದೇ ಮಾತು ಯಾಕೆ ಹೇಳಿದ್ರು?
ಅಣ್ಣ ಬಸವಣ್ಣನವರಿಗೆ ಜಗದ ಜ್ಯೋತಿ ಅಂತೇಳಿ ಕರೆದ್ರು.
ಹೌದಪ್ಪ, ಹೌದು, ಕರ್ದಾರ.
ವಿಶ್ವ ಜ್ಯೋತಿ ಅಂತಾನೂ ಕರೆದ್ರು.
ಹೌದು.
ಎಲ್ಲರೂ ಹಂಗ ಕರ್ದಾರ ಅಂತೇಳಿ ಅಣ್ಣ ಬಸವಣ್ಣನವರು ನಾ ಎಲ್ಲರ್ಕಿಂತ ದೊಡ್ಡ ಮದಿನಿ ಅಂತೇಳಿ ಅನ್ಕೊಂಡ್ರೇನವ್ರು?
ಏ, ಅನ್ಕೊಳ್ಳಿಲ್ಲಪ್ಪ ಅವರು.
ಅನ್ಕೋಲಿಲ್ಲ.
ಇಲ್ಲ.
ನಾನು
ನಾನು
ಶಿವಭಕ್ತರಿಗಿಂತ ಬಹಳ ಸಣ್ಣವದಿನಿ ಸಣ್ಣವದಿನಿ ಅಂತೇಳಿ ಸಾರಿ ಸಾರಿ ಹೇಳ್ಕೊತ ತಿರುಗಾಡಿದ್ರು.
ಹೌದು, ಹೇಳಲ್ಲಪ್ಪ ಸಾರಿ ಸಾರಿ.
ಅವ್ರದ್ದು ಎಂತ ಗುಣ, ನಮ್ಮದು ಎಂತ ಗುಣ.
ಹೌದು, ಅವ್ರದೇ ಬೇರೆ ಗುಣ, ನಮ್ದೇ ಬೇರೆ ಗುಣ.
ಅದಕ್ಕೆ ಇವತ್ತಿನ ದಿವಸ
ಇವತ್ತಿನ ದಿವಸ
ಬೀರೇಶ್ವರನ ಸನ್ನಿಧಿ ಒಳಗ
ಸನ್ನಿಧಿ ಒಳಗ
ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದಪ್ಪ, ಹೌದು, ಮಾಡಿಕೊಂಡಿರಿ.
ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಸಾಯಿ ಹೊಂಟವು.
ದೈವದವರು ನಿರ್ಣಯ ತಗೊಂಡು
ತಗೊಂಡು
ಸರಿಜೋಡಿ ಕಲಾವಂತರು ಒಂದು ಪ್ರಶ್ನೆ ಮಾಡ್ಯಾರ ಅವರು.
ಏನು ಮಾಡ್ಯಾರಪ್ಪ ಸರ್ಜೋಡಿ ಕಲಾವಂತರು ಪ್ರಶ್ನೆ?
ಏನು ಪ್ರಶ್ನೆ ಮಾಡ್ಯಾರ ಅಂತ ಕೇಳಿದ್ರ,
ಏನು?
ಬೀರದೇವರ ತಾಯಿ ಹೊಟ್ಟೆಯಾಗಿದ್ದಾಗ
ಬೀರದೇವರ ತಾಯಿ ಹೊಟ್ಟೆಯಾಗಿದ್ದಾಗ
ಅಣ್ಣ ತರ್ತಕ್ಕಂತ ಬಂಕಿ ಬುತ್ತಿ ಒಳಗ
ಹಾ
ವಿಷ ಹಾಯ್ಕೊಂಡು ಬಂದಾನ ಅಂತ ಹೇಳಿ
ಹೇಳಿ ಹೇಳಿ
ತಾಯಿ ಹೊಟ್ಟೆಯಾಗಿದ್ದಾಗ ಬೀರ್ ದೇವ್ರು ಹೇಳ್ಯಾನ.
ಹೌದು, ಹೇಳ್ಯಾನ.
ಮುಂದ
ಮುಂದ
ಜ್ಯೋತಿಷ್ಯಗಾರ ನಾರಾಯಣಗೌಡ, ಕಪಟ ಸೂತ್ರಧಾರಿ ಕಳವಿ ನಾರಾಯಣಗೌಡ ಬಂದು
ಗೌಡ ಬಂದು
ಏನ್ ಮಾಡ್ದ?
ಈ ಕೂಸಿನಿಂದ ಊರಿಗೆ ಒಳ್ಳೇದಲ್ಲ, ನಾಡಿಗೆ ಒಳ್ಳೇದಲ್ಲ, ಕೇರಿಗೆ ಒಳ್ಳೇದಲ್ಲ, ಸ್ವಂತ ನಿನ್ನ ಅಣ್ಣಗೆ ಒಳ್ಳೇದಲ್ಲ, ನಿನ್ನ ಅಣ್ಣಗೆ ಕಂಟಕದ, ಈ ಕೂಸಿಗೆ ಆರ್ಯಣಕ್ಕೆ ಬಿಡುವತ್ತೇಳಿ ಅಣ್ಣ ಹೇಳ್ದ ಸೂರಮ್ಮ ದೇವಿಗೆ.
ಹಾ.
ಸುಳ್ಳು ಹೇಳ್ದ.
ಸುಳ್ಳು ಭವಿಷ್ಯ ಹೇಳ್ದ.
ಹೌದು, ಸುಳ್ಳು ಭವಿಷ್ಯ ಹೇಳ್ದ.
ಹೇಳಿ ಹೇಳಿ
ಹೇಳಿ
ಕೂಸಿಗೆ ಆರ್ಯಾಣಕ್ಕ ಕಳಿಸುವಂಗ ಮಾಡ್ದ.
ಹಾ ಮಾಡ್ದ.
ಮುಂದ ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದೊಳಗ
ವನದೊಳಗ
ದೈತರು ಒಯ್ದು ಕಂಚ ಮರದೊಳಗ ತೊಟ್ಟಿಲ ಕಟ್ಟಿದ್ರು.
ಹಾ
ಆ ತೊಟ್ಟಿಲ ಮ್ಯಾಗ ಏನಿತ್ತಂತ ಕೇಳಿದ್ರ, ಆ ತೊಟ್ಟಿಲ ಬಲ್ಯಾಕ ಶಿವ ಪಾರ್ವತಿ ಎಲ್ಲಾ ಮಾಡಿಟ್ಟು ಹೋಗಿದ್ರು.
ಏನಿತ್ತು? ಹೌದು, ಎಲ್ಲ ಮಾಡಿಟ್ಟು ಹೋಗಿದ್ರು.
ಕೂಸಳುವಂತ ಸಮಯದೊಳಗ ಜೇನ ತುಪ್ಪ ಕೂಸಿನ ಬಾಯಿ ಒಳಗ ಬೀಳುವಂಗ ಮಾಡಿಟ್ಟಿದ ಪರಮಾತ್ಮ.
ಹಾ
ಏಳು ಹೇಳಿ ನಾಗೇಶ ನೆರಳು ನೀಡ್ತಿದ್ದ ಕೂಸಿಗೆ.
ಹೌದು.
ರಿಕ್ಕ ಚೇಳ ಮಗ್ಗಲಕ್ಕಿತ್ತು, ಗಿಳಿರಾಮ ಜೋಗಳ ಹಾಡ್ತಿದ್ದ. ಗಾಳಿ ದೇವರು ಬಂದು ತೊಟ್ಟಲು ತೂಗುತ್ತಿದ್ದ.
ಹೌದು.
ಗಾಳಿ ದೇವರ ಬಂದು ತೊಟ್ಟಿಲು ತೂಗುತ್ತಿದ್ದ. ಕಂಟಿರ್ಬಿ ತೆಳಗಿಂದ ಮ್ಯಾಲ ಎಲ್ಲ ಕಡೆಗೆ ಸುತ್ತ ಹಾಕ್ತಿತ್ತು, ರಿಕ್ ಚೇಳ ಮಗ್ಗಲಕ್ಕಿತ್ತು.
ಹೌದು, ಮಗ್ಗಲಕ್ಕಿತ್ತು.
ಇಂಥ ಆಶ್ರಯದೊಳಗ ನನ್ನಪ್ಪ ಬೀರ್ ದೇವರು ಬೆಳಿತಿದ್ದ.
ಹೌದು.
ಮುಂದ ಮಾಯವನ ಕೈಯಾಗ ಸಿಕ್ಕ ಸಿಕ್ಕ ಕೂಡಲೇ ದೊಡ್ಡವಾದ.
ಸಿಕ್ಕ ಹಾ
ಚೆಂಡಿನ ಆಟ ಆಡ್ದ, ಚಿಕ್ಕೋಲ ಆಟ ಆಡ್ದ,
ಹೌದು ಹೌದು,
ಬಾಣಿನ ಆಟ ಆಡ್ದ.
ಆಡ್ದ.
ಮುಂದ ಬಾಲ್ಯರು ನೀರ್ ತರುವಂತ ಸಮಯದೊಳಗ ಬೀರ್ ದೇವರು ಬಾಲ್ಯರ ಕೊಡಕ ಬಾಣ ಬಿಟ್ಟ.
ಹಾ ಹೌದು, ಬಿಟ್ಟ.
ಬಾಣ ಬಿಟ್ಟ ಕೂಡಲೇನೆ
ಹಾ
ಕೊಡಕ ಜಿಲ್ಲಿ ಬಿತ್ತು.
ಹೌದು.
ತೂತ್ ಬಿತ್ತು.
ಹಾ
ತೂತ್ ಬಿದ್ದ ಕೂಡಲೇನೆ ಬಾಲ್ಯರತ್ತಾರ ತಾಯಿ ತಂದೆ ಇಲ್ಲಂದ್ರೂ ಎಷ್ಟು ರೀತಿ, ತಾಯಿ ತಂದೆ ಇದ್ರ ಎಷ್ಟು ರೀತಿ ಅಂತ ಹೇಳಿ ಬಾಲ್ಯರ್ ಈ ಮಾತಾಡ್ಯಾರ.
ಹೌದು, ಏನಂದ್ರು? ಹೌದಪ್ಪ, ಹೌದು, ಆಡಾರ.
ಇವ್ರರೇ ಬಾಲ್ಯರ್ ಇದ್ರ ಬೀರ್ ದೇವರಿಗೆ ಹಾಂಟೆ ಅಂತೇಳಿ ಕರೆದಾರ.
ಹಾ ಅಬ್ಬಬ್ಬಬ್ಬಬ್ಬ. ಹೋ, ಅವಾಗ ಆ ಶಬ್ದ ಇತ್ತಿಲ್ಲ, ಯಾರಿಗ ಗೊತ್ತಾ? ಈಗೀಗ ಇವ್ರ ಭಯ ಸಿಕ್ಕ ಹಂಗ ಅಲಕತ್ತದದು.
ಮತ್ತ ಬೀರ್ ದೇವರಿಗೆ ಆ ಬಾಲ್ಯರ ಕೈಲಿ ಕೊಳಕ್ ಬಾಲ್ಯರ ಕೈಲಿ ಬಯಸ್ಕೊತಾನಂದ್ರ ಇವನಿಗೆ ಯಾಕೆ ಗುಡಿ ಕಟ್ಟಬೇಕು, ಇವನಿಗೆ ಯಾಕೆ ಪೂಜೆ ಮಾಡ್ಕೋಬೇಕು ನಾವು?
ಯಾಕೆ ಗುಡಿ ಕಟ್ಟಬೇಕು, ಯಾಕೆ ಪೂಜೆ ಮಾಡಬೇಕತ್ತಿನ? ಏನ್ ಸಾಮಾನ್ಯ ತಿಳಿದ್ರೆ ಏನ್ ಬೇರೆ ದೇವ್ರ ಅಂದ್ರ?
ಬೀರ್ ದೇವರಿಗೆ ಯಾವಾಕಿ ಹಾಂಟೆ ಅಂದಳ, ಆಕಿನ ಹೆಸರು ಏನದ? ಈಗ ಸ್ಟೇಜಿಗೆ ಬಂದು ಹೇಳ್ಬೇಕು.
ಹೌದು, ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕ?
ಹಳ್ಳಿ ಹಳ್ಳಿಗೆ ನನ್ನ ಅಪ್ಪಂದು ಬಿಳಿ ಗುಡಿ ಹುಟ್ಟ್ಯಾದ.
ಹುಟ್ಟ್ಯಾದ.
ಕೋಟ್ಯಾನುಗಟ್ಲೆ ಖರ್ಚು ಮಾಡಿ ಗುಡಿ ಕಟ್ಸ್ತಾರ, ಎರಡು ಹೊತ್ತು ಪೂಜೆ ಆಗ್ತದ.
ಹೌದು. ಹಾ
ಇಂಥವ್ನಿಗೆ ಯಾವಾಕಿ ಬೈದಾಳ, ಆಕಿ ಯಾವ್ದಕ್ಕಿ, ಆಕಿನ ಹೆಸರೇನು ಬಂದು ಸ್ಟೇಜಿಗೆ ಹೇಳ್ಬೇಕಷ್ಟೇ. ನಮ್ಮ
ಹೌದು.
ಯಾರು ಹಾಂಟದ್ರಿ ಅಂದಾರು ಬೇರೆದವರಿಗೆ
ಏನಿದು
ಬೇಕಲ್ಲ. ಸುಮ್ಮ ಅನ್ನೋದನ ಅನ್ನೋದು ಬೇಕಾದ ಅನ್ನೋದು ಸುಮ್ಮ ಕುಂದಿರ್ತಾರ ಹಚ್ಚಿರಿ.
ಇಲ್ಲ, ಒಬ್ಬ ದೇವರಿಗೆ ಹಿಂಗ ಯಾರು ತಾಯಿ ತಂದೆ ಇರ್ಲಾರ್ದವ ಅಂತೇಳಿ ಇಷ್ಟೇ ಅಂದಾರ ಬಾಲ್ಯರು, ನಮ್ಮ ಹಿರಿಯರು ಹೇಳ್ಕೊತ ಬಂದಾರ.
ಹಾ, ಹೌದು
ನೀ ಇದ್ರ ಆಟ ಇದ್ಯಾಕೆ ಕೆಬ್ಸಿದಿ?
ಬೇಕಲ್ಲ. ಮಂದಿ ಸುಮ್ ಕೂತಾರ, ಸುಮ್ಮ ಅನ್ನೋದ್ರ ನಡೀತದ ತಿಳ್ಕೊಂಡಾರ್ಯಪ್ಪ ಅವರು.
ದಯವಿಟ್ಟು ನಾ ಕಮಿಟಿಯವರಲ್ಲಿ ಒಂದು ವಿನಂತಿ ಮಾಡ್ಕೊತೀನಿ. ಯಾಕಂತ ಕೇಳಿದ್ರ ಬೀರ ದೇವ್ರ ಆ ಹಳ್ಳಿ ಹಳ್ಳಿಗೆ ಒಂದು ಗುಡಿ ಬಿಳಿಗುಡಿ ಹುಟ್ಟ್ಯಾದ.
ಹುಟ್ಟ್ಯಾದ.
ಅವನಿಗೊಬ್ಬಾಕಿ ಯಾವಾಕಿನ ಹೆಣ್ಮಗಳು ಒಂದು ಅಶಬ್ದದಿಂದ ಬೈದಾಳತ್ತೆ ಹೇಳ್ಯಾರಲ್ಲ, ಆಕಿ ಹೆಣ್ಮಗಳ ಹೆಸರೇನು, ಯಾವ್ರದಕ್ಕಿ, ಯಾಕೆ ಬೈದಳು, ಆಕಿ ಏನು ಕಾರಣಕ್ಕೆ ಬೈದಳು?
ಹೌದು ಹೌದು, ಬಂದ್ ಹೇಳ್ಬೇಕು.
ಬಾಲ್ಯರ ಕೊಡಕ್ ಜಿಲ್ಲಿ ಬಿದ್ದಿರ್ತಕ್ಕಂಥದ್ದು ಜಿಲ್ಲಿ ಮತ್ ಬಾಣ ಬಿಟ್ಟು ಮುಚ್ಚ್ಯಾನವ, ಬಂದ್ ಮಾಡ್ಯಾನವ,
ಹಾ, ಹೌದು, ಸುಮ್ ಸುಮ್ಮನೆ ಮಾಡ್ತಾರ ಅಲ್ಲಿ.
ಪವಾಡ ಪುರುಷ ಅದಾನವ.
ಅದಲ್ಲ
ಗಾಂಜಿಕೋರ ದೇವ್ರ, ಗಾರುಡ್ಗಿದ್ಯ ದೇವ್ರ, ಮಾರಿ ದೇವ್ರ, ಉಗ್ರ ಗಂಡಿನ ದೇವ್ರ, ಅಂಗಾಲಗ ಪದ್ಮ ಬಂಗಾರ ಜವಳು ಹೊಂದಿರತಕ್ಕಂಥ ನನ್ನ ಬೀರ ದೇವರಿಗೆ ಯಾವಾಕಿ ಬೈದಾಳ, ಆಕಿನ ಹೆಸರೇನು ನಮಗ್ ಬೇಕು
ದೇವರ. ಹೌದು, ಬೇಕು. ಹೇಳುತ್ತಾನೆ ಬಿಡು ಮಕ್ಕಳೇ ಅಲ್ಲ ನಾವು. ಯಾಕೋ ಮತ್ತೆ ಕರ್ಕೊಂಬರ್ರಿ ಹೋಗಿ ನನ್ ಸಂದಿಗ್ರಿ. ಈಗೇ ಬಂದ್ರೆ ಬೇಸಾಕಿದ್ದ ನಿನ್ನ ಹೇಳಿಕಂದ್ರೆ ನೀವು ಕೇಳ್ತಿರಿಲ್ರಿ.
ಅದಕ್ಕಿರ್ಲಿ. ಹಾ, ಅದೇ ತಿನ್ನ ನಾನು. ಹಾ, ಇಂಥ ದೇವ್ರಿಗೆ ಮತ್ತು ಅವ್ರು ಮಾತಾಡೋರ್ ಅಂದ ಬಳಕ ಮುಂದಿನ ಸಂದಿಗೆ ಅವ್ರಿಗೆ ಕೇಳ್ರಿ ಅವ್ರಿಗೆ. ಅದಕ್ಕೆ ನನಗೇನು ಇದಕ್ಕೆ ಅನುಸಾರ ನನಗೇನು ಗೊತ್ತಿಲ್ಲ. ಯಾಕಂತ ಕೇಳಿದ್ರೆ ಅವ್ರು ಹಂಗೆ ಬೈದಾರ ಅಂದ ಬಳಕ ಇದಕ್ಕೆ ನನಗೆ ಅನ್ಸರ್ ಹೇಳಕ್ ಬರೋದಿಲ್ಲ, ನಾನು ಅವ್ರ ಬೈಲಿನ ಕೇಳ್ರಿ.
ಬರೋದಿಲ್ಲ. ಹಾ,
ಹಿಂಗೆ ಯಾವಾಕಿ ಬೈದಳು, ಆಕಿನ ಹೆಸರು ಏನದ, ಆಕಿನ ತಳ ಯಾವ್ದದ, ಆಕಿನ ಬುಡ ಯಾವ್ದದ, ಆಕಿನ ಬುಡ ಗಟ್ಟಿ ಅದೋ ಗೊತ್ತಾಗಬೇಕಲ್ಲ ನಮಗ.
ಯಾವ ಊರ, ಹೌದು, ಹೌದು, ಏನು ಸೊಟ್ಟ ಅದು ಹೌದು,
ಹಾ, ಡೊಂಕ್ ಆಯ್ತು ಏನು ಸೀದಾ ಆಯ್ತು, ಯಾಕೆ ಬೈದಳು
ಯಾಕೆ ಹೇಳ್ತಾರಲ್ಲಿ ಕೇಳ ಮತ್ತೆ ಬಿಡ್ಬೇಡ ಒಟ್ಟ ಬಿಟ್ಟಂದ್ರ ನಾವು ನಿನ್ ಟಪ್ಪಿನ ಹೋಯ್ತು ನೋಡು.
ಅದಕ್ಕಿರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಸಂದ್ ಮುಗಿಸೋಣತ್ತ.
ಬರ್ಲಿ.